ಬೂದಿಹಾಳ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದಿಂದ ರೈತರಿಗೆ ಎರಡು ಲಕ್ಷದಷ್ಟು ಸಾಲವನ್ನ ಕೊಡುತ್ತೇವೆ. SSLC ಮತ್ತು PUC ಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಂಘದ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಸಿದ್ದಲಿಂಗಯ್ಯ ಮತ್ತು ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೂದಿಹಾಳ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷರಾದ ಸಿದ್ದಗಂಗಯ್ಯ, ರೈತರಿಗೆ ನಾವು ಎರಡು ಲಕ್ಷದಷ್ಟು ಸಾಲವನ್ನ ನೀಡುತ್ತಿದ್ದೇವೆ. ಮೊದಲು ಕಡಿಮೆ ಸಾಲ ಕೊಡುತ್ತಿದ್ದೆವು. ಈಗ ಹೊಸದಾಗಿ ಬ್ಯಾಂಕ್ ಆರಂಭ ಮಾಡಿ ರೈತರಿಂದ ಚಿನ್ನ ಬೆಳ್ಳಿಯನ್ನ ಅಡ ಇಟ್ಟುಕೊಂಡು ಅವರಿಗೆ ಸಾಲವನ್ನ ಕೊಡುತ್ತೇವೆ ಮತ್ತು ಕುರಿ ಸಾಲ, ಮೇಕೆ ಸಾಲವನ್ನ ನಮ್ಮ ಸಂಘದಿಂದ ರೈತರಿಗೆ ನೀಡುತ್ತೇವೆ. ನೆಲಮಂಗಲ ತಾಲೂಕಿನಲ್ಲಿ SSLC ಮತ್ತು PUC ಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಸರ್ಕಾರದಿಂದ ಬರುವ ಅನುದಾನಗಳು ನೇರವಾಗಿ ರೈತರಿಗೆ ತಲುಪಿಸುವ ಕೆಲಸ ಮಾಡುತ್ತೇವೆಂದು ಸಂತಸ ವ್ಯಕ್ತಪಡಿಸಿದರು.
ಸೊ ಯಾವೆಲ್ಲ ವಿಚಾರ?
ಯಾವ ವಿಚಾರ? ನಮ್ಮ ರೈತರಿಗೆ ಸಾಲ ಕೊಡೋ ವಿಚಾರದಲ್ಲಿ ಹಾಗೂ ನಾವು ಚಿನ್ನಾಭರಣ ಇಟ್ಕೊಂಡು ಇವಾಗ ಹೊಸದಾಗಿ ಬ್ಯಾಂಕ್ ಓಪನ್ ಮಾಡಿದ್ದೀವಿ. ಚಿನ್ನಾಭರಣ ಇಟ್ಕೊಂಡು ಸಾಲ ಕೊಡ್ತಾ ಇದ್ದೀವಿ. ಕುರಿ ಸಾಲಗಳು, ಮೇಕೆ ಸಾಲ ಹಾಗೂ ರೈತರಿಗೆ ಸಾಲಗಳು, ಕೋಳಿ ಸಾಲಗಳು ಕೊಡ್ತಾ ಇದ್ದೀವಿ. ಈಗ ಎರಡು ಲಕ್ಷ ರೂಪಾಯಿವರೆಗೂ ರೈತರಿಗೆ ಸಾಲ ಕೊಡ್ತಾ ಇದ್ದೀವಿ. ಮೊದಲು ಕಡಿಮೆ ಕೊಡ್ತಾ ಇದ್ವಿ, ಈಗ ಎರಡು ಲಕ್ಷ ರೂಪಾಯಿ ತನಕ ಕೊಡ್ತಾ ಇದ್ದೀವಿ. ಒಡವೆ ಸಾಲನೆಲ್ಲ ಕೊಡ್ತಾ ಇದ್ದೀವಿ. ಈ ಅಂದ್ಬಿಟ್ಟು ಇಷ್ಟು ಮಾಡ್ತಾ ಇದ್ದೀವಿ. ಈ ಬಡ್ಡಿ ಇಲ್ಲದೇ, ಜೀರೋ ಬಡ್ಡಿನಲ್ಲಿ ಸರ್ಕಾರ ಏನು ಕೊಡುತ್ತೋ ಅದನ್ನು ಯಾವುದೇ ರೀತಿ ಒಂದು ರೂಪಾಯಿ ವಂಚನೆ ಇಲ್ಲದಂಗೆ ರೈತರುಗಳಿಗೆ ದುಡ್ಡು ಸೇರ್ತಾ ಇದೆ. ಅದೇ ರೀತಿ ಅವ್ರು ಸಾಲಗಳು ತಗೊಂತಾ ಇದ್ದಾರೆ. ಮೊದಲಿಗೆ ಕಡಿಮೆ ಇತ್ತು, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಾಲ ಕೊಡ್ತಾ ಇದ್ರು. ಈಗ ಎರಡು ಲಕ್ಷ ರೂಪಾಯಿವರೆಗೂ ನಾವು ಸಾಲ ಕೊಡ್ತಾ ಇದ್ದೀವಿ. ನಾವು ಒಂಬತ್ತು ಕೋಟಿ ಮೇಲೆ ಸಾಲ ಕೊಟ್ಟಿದ್ದೀವಿ ಅವರಿಗೆ. ಇನ್ನೂ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಓದಲಿ, ಹೆಚ್ಚಿನ ಮಾರ್ಕ್ಸ್ ತಗೊಂಡು ಮುಂದುವರಿಲಿ ಮಕ್ಕಳುಗಳು ಅಂತೇಳಿ ಅವ್ರನ್ನ ಕರೆದು ಎಲ್ಲರಿಗೂ ಗೊತ್ತಾಗೋ ರೀತಿ ಪುರಸ್ಕಾರ ಸಮಾರಂಭನ ಮಾಡ್ತಾ ಇರ್ತೀವಿ.
ಎಷ್ಟು ಜನ ಸದ
ನಮ್ಮಲ್ಲಿ ಹನ್ನೊಂದು ಒಟ್ಟು ಒಂಬೈನೂರು ಒಂಬೈನೂರ ಅರವತ್ತು ಜನ ಸದಸ್ಯರಿದ್ದಾರೆ.
ಈಗ ನಿಮ್ಮ ಸಂಘದಿಂದ
ಸುಮಾರು ರೈತರುಗಳು ಎಲ್ಲರೂ ಒಂಬೈನೂರ ಅರವತ್ತು ಜನ ತಗೊಂಡಿದ್ದಾರೆ. ಅವರು ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ನಿಮ್ಮ ಸಂಘದಿಂದ
ತಾಪತ್ರೆ ಆಗಿರೋದ್ರಿಂದ ಜನಗಳು ಸ್ವಲ್ಪ ಕಂಗಾಲಾಗಿದ್ದಾರೆ. ಆದರೂ.
ಮೊಹಮ್ಮದ್ ಅಲೀಂ, Chamundi news, Nelamangala.